ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಕಳೆದ ಎರಡು ಮೂರು ದಿನಗಳು ಕಾರಣಾಂತರಗಳಿಂದ jeevaswara ನಾವು ಪೋಸ್ಟ್ ಮಾಡಲು ಸಾಧ್ಯವಾಗಲಿಲ್ಲ. ಸುಮಾರು ಜನ ಫೋನ್ ಮಾಡಿ, ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ. ಆ ತಡ ಆಗಿದ್ದಕ್ಕಾಗಿ ನಾವು ನಿಮ್ಮಲ್ಲಿ ಕ್ಷಮೆಯನ್ನು ಕೇಳುತ್ತೇವೆ. ಕಾರಣಾಂತರಗಳಿಂದ ಅದು ಪೋಸ್ಟ್ ಮಾಡೋಕ್ಕೆ ಆಗಲಿಲ್ಲ. ಆ ದೇವರ ಕೃಪೆಯಿಂದ ಸತತವಾಗಿ jeevaswara ಪ್ರಸಾರ ಆಗಲು ನಿಮ್ಮ ಪ್ರಾರ್ಥನೆಯನ್ನು ಸಹ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಪ್ರಾರ್ಥನೆ ಮೂಲಕ ನಾವು ದೇವರ ರಾಜ್ಯವನ್ನು ಕಟ್ಟೋಣ, ದೇವರ ರಾಜ್ಯಕ್ಕಾಗಿ ದುಡಿಯೋಣ. Praise the Lord. ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು. ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು. ಹೊಸ ಕೃಪೆಯ ನೀಡೋ ದೇವಾ, ಹೊಸ ಬಲವ ನೀಡೋ ದೇವಾ, ಹೊಸ ಕೃಪೆಯ ನೀಡೋ ದೇವಾ, ಹೊಸ ಬಲವ ನೀಡೋ ದೇವಾ. ನೂತನ ಕೃಪೆಯಿಂದ ನನ್ನ ತುಂಬಿಸು, ನೂತನ ದಿನದೊಳಗೆ ನನ್ನ ನಡೆಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಹೊಸ ವರ್ಷಕ್ಕಾಗಿ ಬೇಕಾದಂಥ ವಾಗ್ದಾನದ ವಾಕ್ಯವನ್ನ ಮಾತನಾಡಬೇಕೆಂದು ಪ್ರಾರ್ಥಿಸಿದಾಗ ದೇವರು ಕೊಟ್ಟಂತ ಒಂದು ಆಶೀರ್ವಾದದ ವಚನ ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ವಚನ ಹನ್ನೆರಡು. ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ವಚನ ಹನ್ನೆರಡು. ಸರ್ವೇಶ್ವರ ಯೋಬನ ಮೊದಲನೆಯ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ಅಧಿಕಗೊಳಿಸಿ ಆಶೀರ್ವದಿಸಿದರು. ಈ ಹೊಸ ವರ್ಷಕ್ಕೆ ಜೀವಸ್ವರದ ಎಲ್ಲಾ ಕುಟುಂಬಗಳಿಗೆ ದೇವರು ಕೊಡುತ್ತಿರುವಂತಹ ಆಶೀರ್ವಾದದ ವಚನ, ಯೋಬನ ಮೊದಲನೆಯ ಸ್ಥಿತಿಗಿಂತಲೂ ಕಡೆಯ ಸ್ಥಿತಿಯನ್ನು ದೇವರು ಹೀಗೆ ಹೀಗೆ ಅಂದ್ರೆ ಮುಂದಿನ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಹೀಗೆ ಅಧಿಕಗೊಳಿಸಿ ಆಶೀರ್ವದಿಸಿದರು. ಯಾವ ರೀತಿ ಯೋಬನನ್ನು ಆಶೀರ್ವದಿಸಿದರು, ಯಾವ ರೀತಿ ಎಂಬುದಾಗಿ ಮುಂದಿನ ವಚನದಲ್ಲಿ ನೋಡುವ. ಅವನಿಗೆ ಹದಿನಾಲ್ಕು ಸಾವಿರ ಕುರಿಗಳು, ಆರು ಸಾವಿರ ಒಂಟೆಗಳು, ಒಂದು ಸಾವಿರ ಜೋಡಿ ಎತ್ತುಗಳು, ಒಂದು ಸಾವಿರ ಕತ್ತೆಗಳು ದೊರಕಿದವು. Praise the Lord. ಏಳು ಸಾವಿರ ಕುರಿಗಳು ಇದ್ದದ್ದು ಹದಿನಾಲ್ಕು ಸಾವಿರ ಆಯಿತು. ಮೂರು ಸಾವಿರ ಒಂಟೆಗಳು ಆರು ಸಾವಿರ ಆಯಿತು. ಒಂದು ಸಾವಿರ ಜೋಡಿ ಎತ್ತುಗಳು ಐನೂರು ಇದ್ದಿದ್ದು ಒಂದು ಸಾವಿರ ಆಯಿತು. ಒಂದು ಸಾವಿರ ಕತ್ತೆಗಳು, ಐನೂರು ಕತ್ತೆಗಳಿದ್ದಿದ್ದು ಒಂದು ಸಾವಿರ ಕತ್ತೆಗಳಾದವು. ಅಂದರೆ ಮೊದಲಿದ್ದುದಕ್ಕಿಂತಲೂ ಎಲ್ಲವುಗಳಲ್ಲಿ ಡಬಲ್ ಪೋರ್ಷನ್ ಬ್ಲೆಸ್ಸಿಂಗ್, ಎರಡು ಪಟ್ಟು ಆಶೀರ್ವಾದವನ್ನ ನಾವು ನೋಡುತ್ತೇವೆ. ಇದೇನು ತೋರಿಸುತ್ತದೆ? ದನ, ಕರು, ಒಂಟೆ, ಕುರಿಗಳು ನೀವು ಮಾಡುವ ಕೆಲಸದಲ್ಲಿ, ನೀವು ಮಾಡುವ ಬಿಸ್ನೆಸ್ನಲ್ಲಿ ಅಥವಾ ನಿಮ್ಮ ಇನ್ಕಮ್ ಸೋರ್ಸ್ ಇದೆಯಲ್ಲ, ಪ್ರಾಸ್ಪ್ಯಾರಿಟಿ, ಪ್ರಾಪಂಚಿಕವಾದ ಆಶೀರ್ವಾದಗಳು ನಿಮಗೆ ಈ ವರ್ಷದಲ್ಲಿ ಎರಡು ಪಟ್ಟು ಅಧಿಕವಾಗುವ ರೀತಿಯಲ್ಲಿ ದೇವರು ನಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ. Praise the Lord, hallelujah. ಎಲ್ಲ ಎರಡು ಪಟ್ಟು ಆಶೀರ್ವಾದ. ಈಗ ಉದಾಹರಣೆಗೆ ನೋಡಿ, ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ನಿಮ್ಮ ಬಿಸ್ನೆಸ್ ಅಲ್ಲಿ ಬರುವ ಇನ್ಕಮ್ ಎರಡು ಪಟ್ಟಾಗಿ ಮಾರ್ಪಾಡಾಗಿರುತ್ತದೆ. ಆ ನಿಮ್ಮ ಕೆಲಸಗಳಲ್ಲಿ ಎರಡು ಪಟ್ಟು ಅಭಿಷೇಕ, ಪ್ರಮೋಷನ್ ಲಭಿಸಿ, ಅಥವಾ ನೀವು ತೆಗೆದುಕೊಳ್ಳುವ ಸಂಬಳ ಹೈಕ್ ಆಗುವ ರೀತಿಯಲ್ಲಿ. ಯಾಕಂದ್ರೆ ಈಗ ನಾವು ಒಂಟೆ, ದನ, ಕರು, ಕುರಿಗಳನ್ನ ಮೇಯಿಸ್ತಾ ಇಲ್ಲ, ಹೌದಲ್ವಾ? ನಾವು ಮಾಡುವ ಕೆಲಸದಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಾಸ್ಪ್ಯಾರಿಟಿ, ಎರಡು ಪಟ್ಟು ಆಶೀರ್ವಾದ ಮತ್ತು ಅಭಿಷೇಕವನ್ನ ದೇವರು ಅನುಗ್ರಹಿಸಲಿದ್ದಾರೆ. ಧೈರ್ಯವಾಗಿರಿ. ಅಲ್ಲದೆ ಏಳು ಮಂದಿ ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದರು ಹುಟ್ಟಿದರು. ಮೊದಲಿದ್ದ ಮಕ್ಕಳಿಗೆ ಸರಿಸಮವಾಗಿ ಏಳು ಮಂದಿ ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳನ್ನ ದೇವರು ಅನುಗ್ರಹಿಸಿದ್ದರು. ಇದು ಯಾವ ರೀತಿ ನಮಗೆ ಅನ್ವಯಿಸುತ್ತದೆ? ಸಂತಾನ ಪ್ರಾಪ್ತಿ. ಈ ವರ್ಷದಲ್ಲಿ ನಮ್ಮ ಕುಟುಂಬಗಳಲ್ಲಿ ಸಂತಾನ ಪ್ರಾಪ್ತಿ, ಸಂತತಿ ಸಂತಾನದ ಆಶೀರ್ವಾದ. ಇವತ್ತು ಆ ಅನೇಕ ಆಸ್ಪತ್ರೆಗಳನ್ನ ನೋಡಕ್ಕೋದ್ರೆ ಆ, ಮಾಮೂಲಿ ಆಸ್ಪತ್ರೆಗಳಿಗಿಂತ ಗರ್ಭಧಾರಣೆಯ ಆಸ್ಪತ್ರೆಗಳು, ಏನು ಫರ್ಟಿಲೈಸರ್ಸ್ ಹಾಸ್ಪಿಟಲ್ಸ್ ಅನ್ನೋ ರೀತಿಯಲ್ಲಿ I V F, ಬೇರೆ ಬೇರೆ ರೀತಿಯಲ್ಲಿ ಗರ್ಭಧರಿಸುವ ಆಸ್ಪತ್ರೆಗಳ ಸಂಖ್ಯೆ ಹೆಚ್ಚು ಕಂಡು ಬರುತ್ತದೆ. ಆದರೆ ದೇವರು ಯೋಬನಿಗೂ ಅವನ ಹೆಂಡತಿಗೂ ಮತ್ತೆ ಏಳು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು ಹುಟ್ಟುವ ಶಕ್ತಿಯನ್ನ, ಬಲವನ್ನ, ಅಭಿಷೇಕವನ್ನ ಅನುಗ್ರಹಿಸಿದರು. ನಮ್ಮ ಕುಟುಂಬಗಳಲ್ಲಿ ಬಂಜೆತನ ಇನ್ನು ಕಾರ್ಯ ಮಾಡುವುದಿಲ್ಲ, ಗರ್ಭಪಾತ ಯೇಸುವಿನ ನಾಮದಲ್ಲಿ ಕಾರ್ಯ ಮಾಡುವುದಿಲ್ಲ. ಈ ಹೊಸ ವರ್ಷದಲ್ಲಿ ಸಂತತಿ ಸಂತಾನದ ಅಭಿಷೇಕ, ಆಶೀರ್ವಾದವನ್ನ ದೇವರು ನಮ್ಮ ಕುಟುಂಬಗಳಿಗೆ ಅನುಗ್ರಹಿಸುತ್ತಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡುವ ದೇವರ ಕೃಪೆ, ಸಂತತಿ ಸಂತಾನದ ಸೌಭಾಗ್ಯ ನಮ್ಮ ಕುಟುಂಬಗಳಲ್ಲಿ ಉಂಟಾಗಿದೆ. ಆಮೇನ್ ಎಂಬುದಾಗಿ. ಯೋಬನಿಗೆ ಸಾರಿ ಅಬ್ರಹಾಮನಿಗೆ ದೇವರು ವಾಗ್ದಾನ ಕೊಟ್ಟಾಗ ಅದು ನೆರವೇರಲು ಸಾಧ್ಯತೆ ಇಲ್ಲದಿದ್ದರೂ ಅವನು ಆ ವಾಕ್ಯದಲ್ಲಿ ವಿಶ್ವಾಸವಿಟ್ಟ. ಈ ಹೊಸ ವರ್ಷದಲ್ಲಿ ದೇವರು ನಮಗೆ ಕೊಡುವ ಆಶೀರ್ವಾದ, ನಿನ್ನ ಸಂತತಿ ಸಂತಾನ ಅಭಿವೃದ್ಧಿಯಾಗುವುದು. ಗರ್ಭಪಾತ, ಬಂಜೆತನ ಎಂಬ ಶಾಪದ ಕಟ್ಟುಗಳು ಯೇಸುನ ನಾಮದಲ್ಲಿ ಮುರಿಯಲ್ಪಡುವುದು. ಮೊದಲನೆಯವಳಿಗೆ ಎಮೀಮಾ, ಎರಡನೆಯವಳಿಗೆ ಕೆಚಿಯಾ, ಮೂರನೆಯವಳಿಗೆ ಕರೆನಫುಕ್ ಎಂಬ ಹೆಸರಿಟ್ಟನು. ಯೋಬನ ಮಕ್ಕಳಷ್ಟು ಸುಂದರವಾದ ಹೆಣ್ಣುಗಳು ಆ ನಾಡಿನಲ್ಲೆಲ್ಲೂ ಸಿಕ್ಕುತ್ತಿರಲಿಲ್ಲ.
ಈ ಸಂತತಿ ಸಂತಾನ ಎರಡು ವಿಧದಲ್ಲಿ, ಒಂದು ಫಿಸಿಕಲಿ, ಫಿಸಿಕಲಿ ಅಂದರೆ ಶಾರೀರಿಕವಾಗಿ ನಿಮ್ಮ ಕುಟುಂಬಗಳಲ್ಲಿ ನಿಮ್ಮ ಗಂಡು ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯವನ್ನ ದೇವರು ಅನುಗ್ರಹಿಸಲಿದ್ದಾರೆ. ಆಧ್ಯಾತ್ಮಿಕವಾಗಿ ಸ್ಪಿರಿಚುವಲಿ ನೋಡೋದಾದರೆ ಆತ್ಮಿಕ ತಾಯಿಯಾದ ನನಗೆ ದೇವರು ಹೇರಳವಾದ ಸಂತತಿ ಸಂತಾನ, ಈಗ ಇರುವ ಧ್ಯಾನಾರ್ಥಿಗಳು, ಈಗ ಬರುವ ಆ ಜೀವಸ್ವರದ ಕುಟುಂಬಗಳು ಮಾತ್ರವಲ್ಲ, ಇನ್ನು ಹೇರಳವಾದ ಆಧ್ಯಾತ್ಮಿಕ ಮಕ್ಕಳು, ಆತ್ಮೀಕವಾದ ಸಂತತಿ ಸಂತಾನವನ್ನ ನಮ್ಮ ಜೀವಸ್ವರ ಕುಟುಂಬಕ್ಕೆ, ನಮ್ಮ ಧ್ಯಾನ ಕೇಂದ್ರಕ್ಕೆ, ನಮ್ಮ ಸೇವೆಯಲ್ಲಿ ದೇವರು ಒದಗಿಸಿಕೊಡುತ್ತಿರುವುದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಆಮೇನ್. ಯೋಬನ ಮಕ್ಕಳಷ್ಟು ಸುಂದರವಾದ ಹೆಣ್ಣುಗಳು ಆ ನಾಡಿನಲ್ಲೆಲ್ಲೂ ಸಿಕ್ಕುತ್ತಿರಲಿಲ್ಲ. ಈ ವಾಕ್ಯವನ್ನ ನಾನು ನನ್ನ ಆತ್ಮೀಕ ಮಕ್ಕಳಾದ ಜೀವಸ್ವರದ ಕುಟುಂಬಗಳಿಗೆ ಸೇರಿದ ಪ್ರತಿಯೊಂದು ಕುಟುಂಬಗಳಲ್ಲಿರುವ ಹೆಣ್ಣು ಮಕ್ಕಳಲ್ಲಿ ದೇವರ ಸೌಂದರ್ಯ, ದೇವರ ಅಭಿಷೇಕ, ದೇವರ ಆ ಹಸ್ತದ ಸಂರಕ್ಷಣೆ ಆ ಮಕ್ಕಳ ಮೇಲೆ ಇಳಿದು ಬರುವಂತೆ ಆಜ್ಞಾಪನೆ ಮಾಡುತ್ತಿದ್ದೇನೆ. ಆ ನಾಡಿನಲ್ಲಿ ಯೋಬನ ಯೋಬನ ಮಕ್ಕಳಷ್ಟು ಸುಂದರವಾದ ಹೆಣ್ಣು ಮಕ್ಕಳು ಇರಲಿಲ್ಲವಂತೆ. ಇವತ್ತು ಯೇಸುವಿನ ಮಕ್ಕಳಾದ ನಮ್ಮಲ್ಲಿ ಆ ದೈವಿಕ ಸೌಂದರ್ಯ, ದ ದೈವಿಕ ಶಕ್ತಿ, ದೈವಿಕ ಮಹಿಮೆ, ಪ್ರಸನ್ನತೆ ನಮ್ಮಲ್ಲಿ ಕಾರ್ಯ ಮಾಡುವಂತಾಗಲಿ. ಅವರ ತಂದೆ ಅವರ ಅಣ್ಣ ತಮ್ಮಂದರಿಗೆ ಕೊಟ್ಟ ಹಾಗೆ ಅವರಿಗೂ ಸೊತ್ತನ್ನು ಹಂಚಿದನು. ತರುವಾಯ ಯೋಬನು ನೂರ ನಲವತ್ತು ವರ್ಷ ಬಾಳಿದನು. ನಾಲ್ಕು ತಲೆಮಾರು ತನಕ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕಂಡನು. ಈ ವರ್ಷದಲ್ಲಿ ದೀರ್ಘಾಯುಷ್ಯ, ಇಮ್ಮಾರ್ಟಾಲಿಟಿ ಅಂದರೇನು? ಅಳಿದು ಹೋಗುವ ಈ ಶರೀರ ಅಮರತ್ವವನ್ನು ಧರಿಸಿಕೊಳ್ಳಬೇಕು. ನೂರ ನಲವತ್ತು ವರ್ಷದ ಜೀವನ ಒಂದು ತೃಪ್ತಿಯ ಜೀವನ, ಪರಿಪೂರ್ಣವಾದ ಆಯುಷ್ಯ ಅಂತ ಹೇಳಬಹುದು. ನೂರ ನಲವತ್ತು ವರ್ಷಗಳ ಕಾಲ ಅಂದ್ರೆ ದೀರ್ಘಾಯುಷ್ಯ. ದೀರ್ಘಾಯುಷ್ಯವನ್ನ ನಿಮ್ಮನ್ನ ಯಾವುದೇ ರೋಗಗಳು ಕಾಡ್ತಾ ಇರ್ಬೋದು, ಭಯಪಡಬೇಡಿ. ಯಾವುದೋ ಆ ಆತ್ಮಹತ್ಯೆ ಆಲೋಚನೆಗಳು ನಿಮ್ಮಲ್ಲಿ ಕಾಡ್ತಾ ಇರ್ಬೋದು, ಭಯಪಡಬೇಡಿ. ಯೇಸು ನಾಮದಲ್ಲಿ ಅವು ನಿಮ್ಮನ್ನ ನಾಶ ಮಾಡಲು ಸಾಧ್ಯವಿಲ್ಲ. ನಾನು ಬಂದದ್ದು ಜೀವ ನೀಡಲು, ಅದು ಯಥೇಚ್ಛವಾಗಿ ಸಮೃದ್ಧಿಯಾಗಿ. ರೋಗ ಮರಣಕ್ಕೆ ಕಾರಣವಲ್ಲ, ಅಥವಾ ಮುಪ್ಪು. ನಮ್ಗೆ ವಯಸ್ಸಾಗ್ತಾ ಇದೆ, ನೂರ ನಲವತ್ತಾಗಿದ್ಯಾ? ಹಾಗಾದ್ರೆ ಧೈರ್ಯವಾಗಿರಿ. ನಮಗೆ ವಯಸ್ಸಾಗ್ತಾ ಇದೆ, ಮುಪ್ಪಾಗ್ತಾ ಇದೆ, ಮುಪ್ಪು ಮರಣದ ಕಡೆ ಕೊಂಡೊಯ್ತಾ ಇದೆ. ಮುಪ್ಪು ಮರಣಕ್ಕೆ ಕೊಂಡೊಯ್ಯಲು ಸಾಧ್ಯವಿಲ್ಲ. ಸಿಮಿಯೋನ ಹಣ್ಣು ಹಣ್ಣು ಮುದುಕನಾಗಿದ್ದ. ರಕ್ಷಕನಾದ ಬಾಲಯೇಸುವನ್ನು ಕೈಗಳಲ್ಲಿ ತೆಗೆದುಕೊಳ್ಳುವ ತನಕ ತನಗೆ ಮರಣವಿಲ್ಲ ಎಂದು ಪವಿತ್ರಾತ್ಮನಿಂದ ಆ ವಾಗ್ದಾನವನ್ನ ಪಡೆದಿದ್ದ ಆತ ಅದನ್ನ ನೆರವೇರಿಸಿದ ನಂತರ ಸಂತೋಷದಿಂದ ನನ್ನ ಪ್ರಾಣವನ್ನ ತೆಗೆದುಕೊಳ್ಳಿ ಎಂದು ಸ್ವಯಂ ತನ್ನ ಪ್ರಾಣವನ್ನ ತಾನಾಗಿ ಒಪ್ಪಿಸಿಕೊಟ್ಟು ಆತ ಮೃತಪಟ್ಟ. ಇದರಿಂದ ನಮಗೆ ತಿಳಿಯುವುದೇನೆಂದರೆ ದೀರ್ಘಾಯುಷ್ಯ, ನಾಲ್ಕು ತಲೆಮಾರುಗಳನ್ನ ಕಾಣುವ ಸೌಭಾಗ್ಯ. ಆಮೇನ್ ಎಂದು ಟೈಪ್ ಮಾಡೋಣ.
ನಾಲ್ಕು ತಲೆಮಾರುಗಳನ್ನ ಕಾಣುವ ಆಶೀರ್ವಾದ ನನ್ನ ಮೇಲಿದೆ. ಈ ಹೊಸ ವರ್ಷದಲ್ಲಿ ಪೂರ್ಣಾಯುಷ್ಯವನ್ನು ನಾನು ಅನುಭವಿಸುತ್ತೇನೆ. ಯಾವುದೇ ರೋಗಗಳು, ಸಮಸ್ಯೆಗಳು ನನ್ನನ್ನು ನಾಶನ ನಾಶಪಡಿಸಲು ಸಾಧ್ಯವಿಲ್ಲ ಎಂಬುದಾಗಿ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಈ ಹೊಸ ವರ್ಷದಲ್ಲಿ ನೀವು ಕೊಟ್ಟಂತ ಈ ಆಶೀರ್ವಾದದ ವಚನ, ಯೋಬನನ್ನು ಮೊದಲನೆಯ ಸ್ಥಿತಿಗಿಂತ ಕಡೆಯ ಸ್ಥಿತಿಯನ್ನ ದೇವರು ಹೀಗೆ ಅಧಿಕಗೊಳಿಸಿ ಆಶೀರ್ವದಿಸಿದರು. ಅವನ ಒಂಟೆಗಳು, ದನ, ಕರು, ಕುರಿಗಳು ಡಬಲ್ ಪೋರ್ಷನ್ ಸಮೃದ್ಧಿಯಾಗಿ ಬೆಳೆದ ರೀತಿಯಲ್ಲಿ ದೇವರಲ್ಲಿ ಭಯಭಕ್ತಿ ಉಳ್ಳವನು ಧನ್ಯನು, ಅವನ ಕೈ ಕೆಸರಾದರೆ ಬಾಯಿ ಮೊಸರಾಗುವುದು. ಇಂತಹ ಆಶೀರ್ವಾದವನ್ನು ಅವನು ದೇವರಿಂದ ಹೊಂದುವನು ಎಂಬಂತೆ ಅವರು ಕೈಗೊಳ್ಳುವ ಎಲ್ಲ ಕೆಲಸ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಈ ಈ ಆಶೀರ್ವಾದದ ವಚನದ ಮೂಲಕ ಸಫಲವಾಗಲಿ. ಅವರ ಕೈ ಕಾರ್ಯಗಳು ಅಭಿಷೇಕಿಸಲ್ಪಡಲಿ. ಅವರ ಮತ್ತೆ ಏಳು ಮಂದಿ ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳನ್ನು ಕೊಟ್ಟ ರೀತಿಯಲ್ಲಿ ಅವರ ಕುಟುಂಬದಲ್ಲಿರುವ ಬಂಜೆತನ, ಗರ್ಭಪಾತ ಎಂಬ ಶಾಪದ ಕಟ್ಟುಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಸಂತತಿ ಸಂತಾನದ ಸೌಭಾಗ್ಯ ಅವರಿಗೆ ಉಂಟಾಗಲಿ. ಆ ಸಂತತಿ ದೇವರ ನಾಮದ ಮಹಿಮೆಗಾಗಿ ಉಪಯೋಗಿಸಲ್ಪಡುವಂತಾಗಲಿ. ಅವರ ಹೆಣ್ಣು ಮಕ್ಕಳು ಅಷ್ಟು ಸೌಂದರ್ಯವತಿ ಉಳ್ಳವರಾಗಿದ್ದ ರೀತಿಯಲ್ಲಿ ದೇವರು ಕೊಟ್ಟಂತ ಆತ್ಮೀಕವಾದ ಈ ನನ್ನ ಜೀವಸ್ವರದ ಎಲ್ಲಾ ಕುಟುಂಬಗಳು ಆಶೀರ್ವಾದದಲ್ಲೂ ಅಭಿಷೇಕದಲ್ಲೂ ಸಮೃದ್ಧಿಯಲ್ಲೂ ಅವರು ಬೇರೂರುವಂತಾಗಲಿ. ಹಾಲು ಜೇನು ಹರಿಯುವ ನಾಡನ್ನ ನಿಮಗೆ ಕೊಡುತ್ತೇನೆಂಬ ವಾಗ್ದಾನ ಮಾಡಿದ ಒಂದು ಅಭಿಷೇಕ ಅವರಲ್ಲಿ ಕಾರ್ಯ ಮಾಡಲಿ. ವಿಶೇಷವಾಗಿ ನೂರ ನಲವತ್ತು ವರ್ಷಗಳ ಕಾಲ ಯೋಬನು ಬದುಕಿದನು. ನಾಲ್ಕು ತಲೆಮಾರುಗಳನ್ನು ಕಾಣುವ ಸೌಭಾಗ್ಯ, ಪೂರ್ಣಾಯುಷ್ಯ, ದೀರ್ಘಾಯುಷ್ಯವನ್ನು ಅನುಭವಿಸಿ ನಾಲ್ಕು ತಲೆಮಾರುಗಳನ್ನು ಕಾಣುವ ಸೌಭಾಗ್ಯ ನಮ್ಮದಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.